ಜೀವ ಸ್ಪಂದನ ಸೇವಾ ಟ್ರಸ್ಟ್ ವತಿಯಿಂದ ಕಂಬಳಿ ವಿತರಣೆ. ಹಾವನೂರು ಬಡಾವಣೆಯ ಸೌಂದರ್ಯ ಪಿಯು ಕಾಲೇಜು ಆವರಣದಲ್ಲಿ ಜೀವ ಸ್ಪಂದನ ಸೇವಾ ಟ್ರಸ್ಟ್ ವತಿಯಿಂದ ಚಳಿಗಾಲದ ಪ್ರಯುಕ್ತ ಬಡವರಿಗೆ ಕಂಬಳಿ ವಿತರಿಸಲಾಗಿದೆ. ಬಳಿಕ ಟ್ರಸ್ಟ್ ಅಧ್ಯಕ್ಷ ಜೀವನ್ ಕಿಶೋರ್ ಮಾತನಾಡಿ, ಪ್ರತಿ ವರ್ಷ ಚಳಿಗಾಲದಲ್ಲಿ 8ನೇ ಮೈಲಿಯಿಂದ ಮೆಜೆಸ್ಟಿಕ್ ಮಾರ್ಕೆಟ್, ಎಲೆಕ್ಟ್ರಾನಿಕ್ ಸಿಟಿವರೆಗೂ ರಾತ್ರಿ ವೇಳೆ ನಿರಾಶ್ರಿತರು, ಅನಾಥರಿಗೆ, ರಸ್ತೆ ಬದಿ ಮಲಗಿದವರಿಗೆ ಊಟ, ನೀರು, ಕಂಬಳಿ ವಿತರಿಸ್ತಾ ಇದ್ವಿ. ಇತ್ತೀಚಿನ ದಿನದಲ್ಲಿ ನಾವು ಎಲ್ಲ ಕಡೆ ಹುಡುಕಿದ್ರು ಕೂಡ 10ರಿಂದ 15 ಜನ ಮಾತ್ರ ನಿರಾಶ್ರಿತರು ಸಿಗ್ತಾರೆ. ಈಗ ಅವರೆಲ್ಲ ಅನಾಥಾಶ್ರಮಗಳಿಗೆ ಸೇರಿದ್ದಾರೆ. ಅದಕ್ಕಾಗಿ ಈ ಕ್ಷೇತ್ರದ ಬಡವರನ್ನ ಗುರುತಿಸಿ ಅವರಿಗೆ ಕಂಬಳಿ ವಿತರಿಸ್ತಾ ಇದ್ದೇವೆ ಎಂದರು.
ಫಾರಿನಿಂದ, ಅಲ್ಲಿಂದ ಇಲ್ಲಿಂದ ಫ್ರೆಂಡ್ಸ್ ಇಲ್ಲ. ಟ್ರಸ್ಟ್ ಅಂದ ತಕ್ಷಣ ಅನ್ಕೊಂಡ್ಬಿಡ್ತಾರೆ ಎಲ್ಲಿಂದ ನಾವು ದುಡ್ಡು ಬಂದ್ಬಿಟ್ಟಿದೆ ಅಂತ. ಹಂಗೆಲ್ಲ ಇಲ್ಲ. ಇಲ್ಲೆಲ್ಲ ಇರೋರೆಲ್ಲ IT BTL work ಮಾಡೋರು, ಬೇರೆ ಬೇರೆ ಫೀಲ್ಡಲ್ಲಿ ಇರೋರು. ಸೊ ಎಲ್ಲರೂ ಒಂದೊಂದು ಇಷ್ಟೊಂದು ಹಾಕ್ಕೊಂಡು ಯಾರೋ ನಮ್ಮ ಕೈಯಿಂದ ಯಾರಿಗೋ ಒಬ್ರಿಗೆ ಸಹಾಯ ಆಗಲಿ ಅಂತ ಅಂದ್ಕೊಂಡು ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹೀಗೆ ಯಾವುದೇ ಹಬ್ಬ ಇದ್ದಾಗ ಹಬ್ಬಗಳಿಗೆ ಎಷ್ಟೋ ಜನಕ್ಕೆ ಹಬ್ಬಗಳು ಮಾಡ್ಕೊಳ್ಳೋಕೆ ಅವ್ರಿಗೆ ಇದಿರಲ್ಲ. ಅಯ್ಯೋ, ಬರೋ ಸಂಬಳ ನಮಗೆ ರೆಂಟ್ಗೆ ಆಗ್ತಿಲ್ಲ, ಮಕ್ಕಳಿಗೆ ಫೀಸ್ಗೆ ಆಗ್ತಿಲ್ಲ ಅಂತ ಒದ್ದಾಡ್ತಿರ್ತಾರೆ.
ಇನ್ನು ಭೂಮಿಕಾ ಸೇವಾ ಟ್ರಸ್ಟ್ ಗೌರವಾಧ್ಯಕ್ಷ ರಾಜೇಂದ್ರ ಕೊಳ್ಳೂರ್ ಮಾತನಾಡಿ, ಟ್ರಸ್ಟ್ನ ಎಲ್ಲ ಯುವಕರು ವೃತ್ತಿಯಲ್ಲಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದು, ತಮಗೆ ಬರುವ ಸಂಬಳದಲ್ಲಿ ಬಡವರ ಏಳಿಗೆಗಾಗಿ ವಿನಿಯೋಗಿಸುತ್ತಿರುವುದು ಒಳ್ಳೆಯ ಕಾರ್ಯ ಅಂತ ಶ್ಲಾಘನೆ ಮಾಡಿದರು. ಈ ಸಂದರ್ಭದಲ್ಲಿ ಭೂಮಿಕಾ ಸೇವಾ ಟ್ರಸ್ಟ್ ಗೌರವಾಧ್ಯಕ್ಷ ರಾಜೇಂದ್ರ ಕೊಳ್ಳೂರ, ಟ್ರಸ್ಟ್ ಪದಾಧಿಕಾರಿಗಳು ಆದಂತಹ ಲೋಕೇಶ್, ಕಾವ್ಯ, ರವೀನ್, ಸುಷ್ಮಾ, ಅನುಸೂಯ, ವಿಜಯಲಕ್ಷ್ಮಿ, ನಂದಿನಿ, ಚಿಕ್ಕತಾಯಮ್ಮ, ತೇಜಶ್ರೀ, ಭಾವನಾ, ಅಭಿಷೇಕ್ ಮುಂತಾದವರು ಉಪಸ್ಥಿತರಿದ್ದರು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.